S D Jairam school of nursing ಮತ್ತು ಪ್ಯಾರಾಮೆಡಿಕಲ್ ಸೈನ್ಸ್ ಸಂಸ್ಥೆ ವತಿಯಿಂದ ವಿಶ್ವ ಪೈಲ್ಸ್ ದಿನಾಚರಣೆ ಪ್ರಯುಕ್ತ ಮಂಡ್ಯ ನಗರದ ಜಿಲ್ಲಾಧಿಕಾರಿಗಳ ಕಚೇರಿಯಿಂದ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಕಚೇರಿಯವರೆಗೂ ಆರೋಗ್ಯ ಅರಿವು ಜಾಥಾ ಅಭಿಯಾನ ನಡೆಯಿತು. ಜಾಥಾಕ್ಕೆ ಅಪರ ಜಿಲ್ಲಾಧಿಕಾರಿ ಡಾಕ್ಟರ್ ಎಚ್ ಎಲ್ ನಾಗರಾಜು ಹಸಿರು ನಿಶಾನೆ ತೋರೋದ್ರ ಮೂಲಕ ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ಬಯಲು ಮುಕ್ತ ಶೌಚ ರಾಷ್ಟ್ರವನ್ನಾಗಿಸಲು ಸಂಕಲ್ಪದ ದಿನಗಳಲ್ಲಿ ಇಂದು ವಿಶ್ವ ಪೈಲ್ಸ್ ದಿನಾಚರಣೆಯಾಗ್ತಾ ಇದೆ. ಆರೋಗ್ಯವೇ ಭಾಗ್ಯ ಎನ್ನುವವರು ಸಾಕಷ್ಟು ಜನ ಅಗತ್ಯವಿದೆ. ಮೂಲವ್ಯಾಧಿಗೆ ಚಿಕಿತ್ಸೆ ನೀಡದೆ ಹೋದಲ್ಲಿ ಗಂಭೀರ ಸಮಸ್ಯೆಗೆ ಕಾರಣವಾಗುತ್ತೆ. ಇದರಿಂದ ಗುದನಾಳದಲ್ಲಿ ರಕ್ತಸ್ರಾವ, ಸೋಂಕು, ಗುದ ಪಿಸ್ತೂಲದಂತಹ ಸಮಸ್ಯೆಗಳು ಉದ್ಭವಿಸುತ್ತೆ. ತಕ್ಷಣವೇ ವೈದ್ಯರನ್ನ ಭೇಟಿ ಮಾಡಿ ಅಂದರು.
ಇಡೀ ರಾಜ್ಯಾದ್ಯಂತ ಸಾರ್ವಜನಿಕರಲ್ಲಿ ಆರೋಗ್ಯ ಜಾಗೃತಿ ಮೂಡಿಸುವ ಉದ್ದೇಶದಿಂದ ನಿನ್ನೆ ದಿನ ಏನು ವಿಶ್ವ ಶೌಚಾಲಯ ದಿನ ಇತ್ತು, ಹಾಗೆ ಇವತ್ತು ಆ, ವಿಶ್ವ ಪೈಲ್ಸ್ ದಿನ ದಿನಾಚರಣೆ ಇದೆ. ಆ, ಸಾರ್ವಜನಿಕರಿಗೆ ಈ ಒಂದು ಆ, ಬಯಲು ಬಹಿರ್ದೇಶ ಮುಕ್ತ ಒಂದು ವಾತಾವರಣ ನಿರ್ಮಾಣ ಮಾಡಬೇಕು ಅನ್ನೋ ಉದ್ದೇಶಕ್ಕೋಸ್ಕರ, ಅದೇ ರೀತಿ ಸಾಮಾನ್ಯವಾಗಿ ಪೈಲ್ಸ್ ಸಮಸ್ಯೆಗಳು ಸಾಮಾನ್ಯರಲ್ಲಿ ಕಾಪಾಡ್ ಕಾಡ್ತಾ ಇರೋದ್ರಿಂದ ಇವೆರಡೂ ಆರೋಗ್ಯ ಸಮಸ್ಯೆಗಳ ಕುರಿತು ಜಾಗೃತಿ ಮೂಡಿಸುವ ಉದ್ದೇಶದಿಂದ ಇವತ್ತು ನಮ್ಮ ಎಸ್ ಡಿ ಜಯರಾಮ್ ಹಾಸ್ಪಿಟಲ್ ಮತ್ತು ಕರ್ನಾಟಕ ರಾಜ್ಯ ಸರ್ಕಾರದ ಜಿಲ್ಲಾ ಕುಟುಂಬ ಕಲ್ಯಾಣಾಧಿಕಾರಿಗಳ ಸಹಕಾರದೊಂದಿಗೆ ಒಂದು ಜಾಗೃತಿ ಜಾಥಾವನ್ನ ಮಾಡ್ತಾ ಇದ್ದೀವಿ.
ಇನ್ನು ಎಸ್ ಡಿ ಜಯರಾಮ್ ಆಸ್ಪತ್ರೆ ಆಡಳಿತಾಧಿಕಾರಿ ಡಾಕ್ಟರ್ ಮಾದೇಶ್ ಮಾತನಾಡಿ, ಆಧುನಿಕತೆ, ನಗರೀಕರಣ ಬೆಳೆದಂತೆಲ್ಲ ಮನುಷ್ಯನ ಜೀವನ ಕ್ರಮ, ಆಹಾರ ಪದ್ಧತಿಗಳು ಬದಲಾಗ್ತಾ ಇವೆ. ಒತ್ತಡದ ಜೀವನ, ನಾರಿನಾಂಶವಿಲ್ಲದ ಆಹಾರ ಸೇವನೆಯಿಂದ ಪೈಲ್ಸ್ ರೋಗ ಹೆಚ್ಚಾಗ್ತಾ ಇದೆ. ಇಂದಿನ ದಿನಗಳಲ್ಲಿ ಮಕ್ಕಳು, ಹುಡುಗಿಯರು, ಮಹಿಳೆಯರು, ಗಂಡಸರಲ್ಲಿ ಪೈಲ್ಸ್ ಅಥವಾ ಮೂಲವ್ಯಾಧಿಯ ಉಪಟಳದಿಂದ ಬಳಲ್ತಾ ಇದ್ದಾರೆ. ಮೂಲವ್ಯಾಧಿ ಸಮಸ್ಯೆ ಬಗ್ಗೆ ಹಲವರಲ್ಲಿ ಇಂದಿಗೂ ಹಿಂಜರಿಕೆ ಇದೆ. ಇದನ್ನ ನಿರ್ಲಕ್ಷಿಸಿದ್ರೆ ಗುದದ್ವಾರದ ಕ್ಯಾನ್ಸರ್ ಅಥವಾ ಕರುಳಿನ ಕ್ಯಾನ್ಸರ್ ಬರಬಹುದು ಅಂತ ಸಲಹೆ ನೀಡಿದರು. ಮನುಷ್ಯನ ಗುದದ್ವಾರದ ಒಳಗೆ ಅಂಗಾಂಶದ ಉರಿಯೂತದ ಸಂಗ್ರಹ, ರಕ್ತನಾಳಗಳು, ಪೋಷಕ ಅಂಗಾಂಶ, ಸ್ನಾಯು ಮತ್ತು ಸ್ಥಿತಿಸ್ಥಾಪಕ ಹೊಂದಿರುವ ಸ್ಥಿತಿ. ಇದರಲ್ಲಿ ಆಂತರಿಕ ಮತ್ತು ಬಾಹ್ಯ ಎಂಬೆರಡು ವಿಧಗಳಿದ್ದು ಪ್ರತಿಯೊಂದು ವಿಭಿನ್ನ ಗಾತ್ರ ಮತ್ತು ತೀವ್ರತೆ ಹೊಂದಿರುತ್ತೆ. ಮಲವಿಸರ್ಜನೆ ಮಾಡುವಾಗ ರಕ್ತ ಸೋರಿಕೆ, ಉರಿ, ಗಂಟು ಕಂಡುಬಂದರೆ ತಕ್ಷಣವೇ ವೈದ್ಯರನ್ನ ಸಂಪರ್ಕಿಸಿ, ನಕಲಿ ವೈದ್ಯರನ್ನ ದೂರವಿಡಿ ಎಂದರು.
ವಿಶ್ವ ಪೈಲ್ಸ್ ದಿನಾಚರಣೆ ಪ್ರತಿ ವರ್ಷ ನವೆಂಬರ್ ಇಪ್ಪತ್ತರಂದು ನಮ್ಮ ವಿಶ್ವ ಆರೋಗ್ಯ ಸಂಸ್ಥೆಯವರ ವತಿಯಿಂದ ಮೂಲವ್ಯಾಧಿಗೆ ಮತ್ತು ಮೂಲವ್ಯಾಧಿ, ಪೈಲ್ಸು, ಫಿಷರು, ಫಿಸ್ಟುಲಾ ಇನ್ನಿತರ ಕಾಯಿಲೆ ಮತ್ತು ದೊಡ್ಡ ಕರಳಿಗೆ ಸಂಬಂಧಪಟ್ಟಂತೆ ಕ್ಯಾನ್ಸರ್ಗಳಿರಬಹುದು, ಇದರ ಬಗ್ಗೆ ಜನರಲ್ಲಿ ಅರಿವು ಮತ್ತು ಜಾಗೃತಿ ಮೂಡಿಸುವ ಸಲುವಾಗಿ ಇದೊಂದು ವಿಶ್ವ ಪೈಲ್ಸ್ ದಿನಾಚರಣೆಯನ್ನು ನಾವು ಪ್ರತಿ ವರ್ಷ ನವೆಂಬರ್ ಇಪ್ಪತ್ತರಂದು ಆಚರಣೆ ಮಾಡ್ತಾ ಇದ್ದೀವಿ.
ನಿನ್ನೆ ಅಷ್ಟೇ ನವೆಂಬರ್ ಹತ್ತೊಂಬತ್ತು ವಿಶ್ವ ಶೌಚಾಲಯ ದಿನ. ಈ ಶೌಚಾಲಯಕ್ಕೂ ಪೈಲ್ಸ್ಗೂ ಒಂದು ಇಂಟರ್ಲಿಂಕು ಮತ್ತು ಸಂಬಂಧವಿದೆ. ಯಾಕಂದರೆ ನಮ್ಮ ಭಾರತ ದೇಶದ ಒಂದು ಘೋಷವಾಕ್ಯ ಏನಾಗಿದೆ ಅಂದರೆ, ಭಾರತವನ್ನು ಬಯಲು ಬಹಿರ್ದೆಸೆ ಮುಕ್ತ ಭಾರತವನ್ನಾಗಿ ಮಾಡುವಂಥ ಸಂಕಲ್ಪ ನಮ್ಮ ಘನತೆವೆತ್ತ ಭಾರತ ಸರ್ಕಾರದ ಘೋಷಣೆ. ಅದರಂತೆಯೇ ನಾವು ಈಗೆಲ್ಲ ಏನಾಗಿದೆ ಅಂದರೆ, ಮೂಲವ್ಯಾಧಿ ಅನ್ನುವಂಥದ್ದು ಎಲ್ರಿಗೂ ಸರ್ವೇ ಸಾಮಾನ್ಯ ಆಗ್ಬಿಟ್ಟಿದೆ. ಮೂಲವ್ಯಾಧಿ ಮೂಲವ್ಯಾಧಿ ಅಂದರೆ ಈ ಒಂದು ಪೈಲ್ಸ್ ಇರಬಹುದು, ಫಿಸ್ಟುಲಾ ಇರಬಹುದು, ಫಿಶರ್ ಇರ್ಬೋದು, ಅಥವಾ ಗುದದ್ವಾರದಲ್ಲಿ ಕೀವು ಬರುವಂಥದ್ದು ಇರ್ಬೋದು, ಅಥವಾ ಗುದದ್ವಾರದಲ್ಲಿ ಊದ್ಕೊಳ್ಳುವಂಥದ್ದು ಇರ್ಬೋದು. ಈ ರೀತಿ ಆದಾಗ ಜನರಲ್ಲಿ ಏನಂದರೆ ಒಂದು ತಪ್ಪು ಕಲ್ಪನೆಗಳಿರುತ್ತೆ ಮತ್ತು ಅವರಿಗೆ ಅದರ ಬಗ್ಗೆ ಅರಿವು ಆಗಲಿ ಜಾಗೃತಿ ಆಗಲಿ ಇರಲ್ಲ. ಅವ್ರು ಏನಂದರೆ ಉದಾಸೀನ ಮಾಡಿಬಿಡ್ತಾರೆ. ಮೂಲವ್ಯಾಧಿ ಅಂದರೆ ಬರೀ ಕಕ್ಕಸ್ ಮಾಡಬೇಕಾದ್ರೆ ನಮಗೆ ರಕ್ತ ಹೋಗ್ತದೆ ಅಷ್ಟೇ ಅಂದ್ಬಿಟ್ಟು ಏನು ಮಾಡ್ತಾರೆ ಅವರು ನಕಲಿ ವೈದ್ಯರ ಹತ್ರ ಹೋಗುವಂಥದ್ದು. ಇವೆಲ್ಲ ಆಗೋದ್ರಿಂದ ಏನಾಗ್ತದೆ ಅಂದರೆ, ಕೆಲವು ವೇಳೆ ಈ ಪ್ರತಿ ಮೂಲವ್ಯಾಧಿಗಳಿಂದನೂ ಕ್ಯಾನ್ಸರ್ ಆಗಲ್ಲ ಅಂತ ಹೇಳಲಿಕ್ಕೆ ಬರಲ್ಲ. ಬಟ್ ಕ್ಯಾನ್ಸರ್ ಇರುವಂತಹ ಗುದದ್ವಾರದ ಕ್ಯಾನ್ಸರ್ಗಳಲ್ಲಿ ಮೂಲವ್ಯಾಧಿಗೆ ಸಂಬಂಧಪಟ್ಟಂತೆ ಏನು ಸಮಸ್ಯೆಗಳು ಬರ್ತವೆ ಅದೆಲ್ಲ ಬರುತ್ತೆ. ಮತ್ತು ಬದಲಾವ ಬದಲಾದ ಆಹಾರ ಕ್ರಮ ಅಂತ ಹೇಳ್ಬೋದು. ಈಗ ಮಕ್ಕಳಲ್ಲಿ ನೀವೆಲ್ಲ ನೋಡಿರ್ತೀರ, ಈಗೆಲ್ಲ ಜಂಕ್ ಫುಡ್ಗಳು ಅಂದರೆ ಎಲ್ಲ ಕರೆದಂಥ ಫುಡ್ಡು, ಗೋಬಿ ಮಂಚೂರಿ ಇರಬಹುದು, ಮಸಾಲೆ ಪುರಿ, ರೋಡ್ ಸೈಡಲ್ಲಿ ತಿನ್ನುವಂಥದ್ದು, ಆಹಾರ ಕ್ರಮ, ಮತ್ತು ಪ್ರೊಸೆಸ್ಡ್ ಫುಡ್ ಅಂತೀವಿ. ಏನಂದರೆ ಮೊದಲೆಲ್ಲ ಈ ಪ್ರೊಸೆಸ್ಡ್ ಫುಡ್ ಇರ್ತಿರ್ಲಿಲ್ಲ, ಹಣ್ಣುಗಳನ್ನ ತಿಂತಾಯಿದ್ರು ನಮ್ಮ ಗ್ರಾಮೀಣ ಜನತೆಗಳು, ಸೊಪ್ಪುಗಳನ್ನ ಯಥೇಚ್ಛವಾಗಿ ಬಳಸ್ತಿದ್ರು, ನಾರಿನಂಶವನ್ನು ಬಳಸ್ತಿದ್ರು. ಈಗ ನಗರೀಕರಣ ಆಗ್ತಾ ಆಗ್ತಾ, ಗ್ಲೋಬಲೈಸೇಷನ್ ಆಯ್ತಾ ಆಯ್ತಾ ಏನಾಗ್ತಾ ಇದೆ ಅಂದರೆ, ಎಲ್ಲರೂ ಆಹಾರದ ಕ್ರಮದಲ್ಲಿ ಶುದ್ಧವಾದ ಆಹಾರವನ್ನು ಸೇವನೆ, ಶುದ್ಧವಾದಂಥ ನೀರಿನ ಸೇವನೆ ಕಡಿಮೆ ಆಗ್ತಾ ಇದೆ. ರೋಡ್ ಸೈಡಲ್ಲಿ ಮಾಡುವಂಥ ಆಹಾರಗಳಿರಬಹುದು, ಅತಿ ಹೆಚ್ಚು ಮಾಂಸಾಹಾರ ಸೇವನೆ, ಕೊಬ್ಬಿನಂಶ ಸೇವನೆ, ಇದರಿಂದಾಗಿ ಏನಾಗ್ತವೆ ಕ್ರಾನ್ಸ್ ಡಿಸೀಸು ಮತ್ತು ಅಲ್ಸರೇಟಿವ್ ಕೋಲೈಟಿಸ್, ಏನು ದೊಡ್ಡ ಕರಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳು ಮಕ್ಕಳಲ್ಲಿ ಯಥೇಚ್ಛವಾಗಿ ಕಾಣ್ತಾ ಇದೆ. ಅದು ಅದರಿಂದಾಗಿ ನಾವು ಈ ಒಂದು ವಿಶ್ವ ಪೈಲ್ಸ್ ದಿನಾಚರಣೆ ಅಂಗವಾಗಿ ತಮ್ಮಲ್ಲಿ ನಮ್ಮ ಮಂಡ್ಯ ಜನತೆ ಅಥವಾ ಎಲ್ಲ ಜನತೆಗೂ ನನ್ನಲ್ಲಿ ಕಳಕಳಿಯ ವಿನಂತಿ ಏನಂದರೆ, ಮಕ್ಕಳಲ್ಲಿ ಏನಾದರೂ ಅತಿಸಾರ ಭೇದಿ ಆಗುವಂಥದ್ದು, ಅಥವಾ ಮಕ್ಕಳಲ್ಲಿ ಏನಾದರೂ ತೂಕ ಕಡಿಮೆ ಆಗುವಂಥದ್ದು, ಅಥವಾ ಮಕ್ಕಳ ಚಟುವಟಿಕೆಗಳು, ಅಥವಾ ದೊಡ್ಡವರಿರಬಹುದು, ಎಲ್ರಿಗೂ ಏನಾದರೂ ಈ ರೀತಿ ಸಮಸ್ಯೆ ಇದ್ದರೆ ಕೂಡಲೇ ಬಂದು ನಮ್ಮಲ್ಲಿ ಅಥವಾ ಈ ಸ ಮೂಲವ್ಯಾಧಿಗೆ ಸಂಬಂಧಪಟ್ಟಂಥ ವಿಶೇಷ ತಜ್ಞರಿರ್ತಾರೆ, ಕೋಲೋರೆಕ್ಟಲ್ ಸರ್ಜನ್ಸ್ ಅಂತಿರ್ತಾರೆ, ಅವರಲ್ಲಿ ಬಂದು ಭೇಟಿ ಮಾಡೋ ಮುಖಾಂತರ ಈ ಒಂದು ಸಮಸ್ಯೆನ ಅತಿ ಬೇಗ ಅವರು prevention is better than cure ಅನ್ನೋ ಹಾಗೆ ಬೇಗ ಅದ್ರ ಬಗ್ಗೆ ಸರಿ ಮಾಡಿಸ್ಕೋಬೋದು.
ಇದೇ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿ ಕಚೇರಿಯಿಂದ ಹೊರಟ ಜಾಥಾವು ಮೈಸೂರು ಬೆಂಗಳೂರು ಹೆದ್ದಾರಿಯಲ್ಲಿ ಸಾಗಿ ಡಿಎಚ್ಒ ಕಚೇರಿ ಬಳಿ ಸಮಾಪ್ತಿಯಾಯಿತು.
ಕಾರ್ಯಕ್ರಮದಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿ ತಹಸೀಲ್ದಾರ್ ಎಸ್ಡಿ ಜಯರಾಮ್ ಆಸ್ಪತ್ರೆಯ ಸಿಬ್ಬಂದಿಗಳಾದ ಅಕ್ಷಯ್, ಸತೀಶ್, ಪವನ್, ಕರಣ್, ರಜನಿ ಮತ್ತು ಸಿಬ್ಬಂದಿಗಳು ಹಾಜರಿದ್ದರು.